ಸೊ ವೀಕ್ಷಕರೇ, welcome back to another video. ನಿನ್ನೆ ಮ್ಯಾಚ್ ಅಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿತ್ತು. ಮೊದಲನೇ ಮ್ಯಾಚಲ್ಲಿ RCB ಮತ್ತಿಲ್ಲಿ GG ಯಾವ ರೀತಿ ಒಂದು ಫೈಟ್ ಕೊಟ್ಟರೋ, ಇಲ್ಲಿ ಎರಡನೇ ಮ್ಯಾಚ್ ಕೂಡ ಅಷ್ಟೇ ಕುತೂಹಲ ಆಗಿತ್ತು. ಮೊದಲನೇ ಮ್ಯಾಚಲ್ಲಿ RCB ಗೆದ್ರು, ಇನ್ನಿಲ್ಲಿ ಎರಡನೇ ಮ್ಯಾಚು DC ಗೆದ್ರು. ಇನ್ನು ಎಲ್ಲರೂ ಕೂಡ ಮುಂಬೈಯೇ ಗೆಲ್ಲುತ್ತೆ ಅಂತ ಅನ್ಕೊಂಡಿದ್ರು. ಬಟ್ ನಿಜವಾಗ್ಲೂ ಕೂಡ ಸಖತ್ತಾಗಿ ಫೈಟ್ ಆಡಿ ಗೆದ್ರು ಅಂತಲೇ ಹೇಳ್ಬೋದು ಡೆಲ್ಲಿ ಕ್ಯಾಪಿಟಲ್ಸು. ಇನ್ನು ಮುಂಬೈ ಇಂಡಿಯನ್ಸು ಮೊದಲಿಗೆ ಬ್ಯಾಟ್ ಮಾಡಿಬಿಟ್ಟು 19.1 ಓವರಲ್ಲಿ ಎಲ್ಲ ವಿಕೆಟ್ ಕೂಡ ಕಳ್ಕೊಂತು. ಅದು 164 ರನ್ ಮಾತ್ರ ಇಲ್ಲಿ ಪೇರ್ಸಕ್ಕೆ ಸಾಧ್ಯ ಆಯಿತು. ನೀವು ಮೊದಲನೇ ಮ್ಯಾಚ್ ನೋಡ್ಬೋದು ಯಾವ ರೀತಿ ರನ್ ಹೊಳೆ ಹರಿದಿತ್ತೋ, ಇಲ್ಲಿ ರನ್ ಹೊಳೆ ಹರಿಲಿಲ್ಲ ಅಂತಲೇ ಹೇಳ್ಬೋದು. ಒಂದ್ರ ಮಟ್ಟಿಗೆ ಇಲ್ಲಿ 164 ಒಂದು ಟಾರ್ಗೆಟ್ ಕೂಡ ಇತ್ತು. ಬಟ್ ಆದರೆ ಆಲ್ಔಟ್ ಆಗಿದ್ದು ಸ್ವಲ್ಪ ಬೇಜಾರು ಅನ್ಸುತ್ತೆ. ಏನಕ್ಕೆ ಅಂತಂದರೆ ಮೊದಲನೇ ಮ್ಯಾಚ್ ಕೂಡ ಇದೇ ಪಿಚ್ಚಲ್ಲಿ ನಡೀತು. ಇಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡಿದ್ರು. ಬಟ್ ಎರಡನೇ ಮ್ಯಾಚಲ್ಲಿ ಇಲ್ಲಿ MI ಅವರು DC ವಿರುದ್ಧ ಆಲ್ಔಟ್ ಆದರು. ನಿಜವಾಗ್ಲೂ ಕೂಡ ಆಲ್ಔಟ್ ಆಗಲ್ಲ ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ರು ಎಲ್ಲರೂ ಕೂಡ. ಬಟ್ ಆದರೆ ಆಲ್ಔಟ್ ಆದರು. ಇಲ್ಲಿ DC bowling ಕೂಡ ಚೆನ್ನಾಗಿ ಇಲ್ಲಿ ನಿಭಾಯಿಸಿದ್ರು ಅಂತಾನೆ ಹೇಳ್ಬೋದು. MI ಸೋಲಕ್ಕೆ ಇಲ್ಲಿ ಮೇನ್ ಕಾರಣನೇ ಬ್ಯಾಟಿಂಗ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದ್ರೆ ಮ್ಯಾಥ್ಯೂಸ್ ಅವರು ಡಕ್ಔಟ್ ಆಗ್ತಾರೆ. ಏನಕ್ಕೆ ಅಂತಂದ್ರೆ ಒಂದು ರನ್ ಕೂಡ ಗಳಿಸ್ಲಿಲ್ಲ. ಆಲ್ಮೋಸ್ಟ್ ಇವರೆಲ್ಲ ಭದ್ರ ಬುನಾದಿ ಒಂದು ಹಾಕೊಟ್ಟಿದ್ರೆ ಸ್ವಲ್ಪ ರನ್ ಇಲ್ಲಿ ಒಂದು 50-60 ವರೆಗೂ ಇಲ್ಲಿ ಫಸ್ಟ್ ಪಾರ್ಟ್ನರ್ಶಿಪ್ ತೊಗೊಂಡೋಗಿರೋ ತುಂಬಾನೇ ಚೆನ್ನಾಗಿರೋದು. ಇನ್ನಿಲ್ಲಿ ಯಸ್ತಿಕಾ ಭಾಟಿ ಅವರು ಕೂಡ ಅಷ್ಟೇ ಕೇವಲ 11 ರನ್ ಗಳಿಸ್ಬಿಟ್ಟು ಔಟ್ ಆಗ್ತಾರೆ. MI ಪರ ಇಲ್ಲಿ ಚೆನ್ನಾಗಿ ಆಡಿದ್ದು ಅಂತಂದ್ರೆ ನ್ಯಾಟ್ ಸ್ಕಿವರ್ ಬ್ರಂಟ್ ಅವರು ಒಬ್ಬರೇ ಆಡಿದ್ದು. ಏನಕ್ಕೆ ಅಂತಂದ್ರೆ 59 ಎಸೆತಗಳಲ್ಲಿ ಇಲ್ಲಿ 13 ಬೌಂಡ್ರಿ ಹೊಡೆದ್ಬಿಟ್ಟು 80 ರನ್ನ ಹೊಡಿತಾರೆ. ಇನ್ನು ಅವರು ಕೂಡ ಔಟ್ ಆಗಲ್ಲ. ಇನ್ನಿಲ್ಲಿ ಹರ್ಮನ್ ಪ್ರೀತ್ ಅವರು ಕೂಡ ಅಷ್ಟೇ 22 ಎಸೆತಗಳಲ್ಲಿ 4 ಬೌಂಡ್ರಿ ಹೊಡೆದು 3 ಸಿಕ್ಸರ್ಗಳೊಂದಿಗೆ 42 ರನ್ನ ಇಲ್ಲಿ ಕಲೆ ಹಾಕ್ತಾರೆ. ನಿಜವಾಗ್ಲೂ ಕೂಡ ಇವರಿಬ್ಬರು ಇಲ್ಲಿ ಬ್ಯಾಟಿಂಗ್ ಮಾಡಿರಲಿಲ್ಲ ಅಂತಂದ್ರೆ ಇಲ್ಲಿ MI ಒಂದು ಒಳ್ಳೆ ಉತ್ತಮವಾದ ಸ್ಕೋರು ಅಂದರೆ 164 ಏನು ಹೊಡೆದ್ರೋ ಇಲ್ಲಿ ಆ ಸ್ಕೋರ್ ಕೂಡ ಹೊಡೆಯೋಕ್ಕಾಗ್ತಿರಲಿಲ್ಲ MI ತಂಡಕ್ಕೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರಿಬ್ಬರು ಕೂಡ ಇಲ್ಲಿ ಬ್ಯಾಟಿಂಗ್ ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿತ್ತು. ಆದರೆ ಮಿಕ್ದವ್ರು ಏನಿದ್ರು ಇವ್ರ ಬಳಿಕ ಯಾರು ಕೂಡ ಸ್ವಲ್ಪ ಇಲ್ಲಿ ಉತ್ತಮವಾದ ಪರ್ಫಾರ್ಮೆನ್ಸ್ ನೀಡಲಿಲ್ಲ. ಇನ್ನು MIಗೆ ಇಲ್ಲಿ ಬ್ಯಾಟಿಂಗ್ ಒಂದು ಮೈನಸ್ ಆಯಿತು ಅಂತ ಕೂಡ ಹೇಳ್ಬೋದು. ಡೆಲ್ಲಿ ಪರ ಉತ್ತಮವಾಗಿ ಬೌಲಿಂಗ್ ಮಾಡಿದ್ದು ಯಾರು ಅಂತಂದ್ರೆ ಸದರ್ಲ್ಯಾಂಡ್ ಅವರು 3 ವಿಕೆಟ್ನ ಇಲ್ಲಿ ತಗೊಂತಾರೆ. ಮತ್ತೆ ಶಿಖಾ ಪಾಂಡೆ ಅವರು 2 ವಿಕೆಟ್, ಮತ್ತೆ ಕ್ಯಾಪ್ಸಿ ಹಾಗೂ ವಿನ್ನು ತಲಾ ಒಂದೊಂದು ವಿಕೆಟ್ನ ತಗೊಂತಾರೆ. ಇನ್ನು ಡೆಲ್ಲಿ ಪರ ಇಲ್ಲಿ ಬ್ಯಾಟಿಂಗ್ ತುಂಬಾ ಚೆನ್ನಾಗಿ ಆಡಿದ್ಯಾರು ಅಂತಂದ್ರೆ ಶಫಾಲಿ ವರ್ಮಾ ಅವರು. ಕೇವಲ 18 ಎಸೆತಗಳಲ್ಲಿ 43 ರನ್ನ ಇಲ್ಲಿ ಬಾರಿಸ್ತಾರೆ. ನಿಜವಾಗ್ಲೂ ಕೂಡ ಅವ್ರು ಆಟ ಆಡಬೇಕಾದ್ರೆ ಬೇಗನೆ ಹೊಡೆದು ಬಿಸಾಕ್ಬಿಡ್ತಾರೆ. ಇದೊಂದು ಸ್ಕೋರೇ ಅಲ್ಲ ಅಂತ ಅಂದ್ಬಿಟ್ಟು ಅನ್ನಿಸ್ತು. ಬಟ್ ಇಲ್ಲಿ ಶಫಾಲಿ ವರ್ಮಾ ಅವರು ಔಟ್ ಆಗಿದ ತಕ್ಷಣ ಸ್ವಲ್ಪ ಇಲ್ಲಿ ರನ್ ವೇಗ ಕಡಿಮೆನ ಹಾಕಿದ್ರು ಅಂತಾನೆ ಹೇಳ್ಬೋದು MI ಅವರು. ಏನಕ್ಕೆ ಅಂತಂದ್ರೆ 18 ಬಾಲಲ್ಲಿ 43 ರನ್ನು ಇಲ್ಲಿ ಸಖತ್ತಾಗಿ ಆಡಿದ್ರು ಅಂತ ಹೇಳ್ಬೋದು ಶಫಾಲಿ ವರ್ಮಾ ಅವರು. ಕೊನೆಯಲ್ಲಿ ಮ್ಯಾಚ್ ಸ್ವಲ್ಪ ಇಲ್ಲಿ ಟಫ್ ಅಂತ ಅನಿಸ್ದಾಗ ಇಲ್ಲಿ ಸಿಕ್ಕಾಪಟ್ಟೆ ಉತ್ತಮವಾಗಿ ಪರ್ಫಾರ್ಮೆನ್ಸ್ ನೀಡಿದ್ಯಾರು ಅಂತಂದ್ರೆ ನಿಕಿ ಶರ್ಮಾ ಮತ್ತೆ ರಾಧಾ ಅವರು. ಇವರಿಬ್ರು ಕೂಡ ಗೆಲುವಿನ ಏನ್ ದಡ ಸೇರಿಸಬೇಕಿತ್ತೋ ಅದನ್ನ ನೀಟಾಗಿ ಸೇರಿಸಿದ್ರು ಅಂತಾನೆ ಹೇಳ್ಬೋದು. ಲಾಸ್ಟ್ ಅಲ್ಲಿ ರಾಧಾ ಯಾದವ್ ಅವರು 9 ರನ್ ಗಳಿಸಿದ್ರು. ಇನ್ನಿಲ್ಲಿ ಅರುಂಧತಿಯರು 2 ರನ್ ಗಳಿಸಿದ್ರು. ಏನು ಆ 2 ರನ್ ಮುಖ್ಯವಾಗಿತ್ತು ಇಲ್ಲಿ ರಾಧಾ ಅವರು ಮತ್ತೆ ಇಲ್ಲಿ ಅರುಂಧತಿಯವರು ಒಂದು ಬಾಲ್ 2 ರನ್ ಬೇಕಾಗಿರುತ್ತೆ. ಇಲ್ಲಿ ಬ್ಯಾಟ್ ಟಚ್ ಮಾಡಿದ ತಕ್ಷಣ ಸಖತ್ತಾಗಿ 2 ರನ್ ಕದೀತಾರೆ. ಕೊನೆಯದಾಗಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿನ್ ಆಗ್ತಾರೆ. ಸೊ ವೀಕ್ಷಕರೇ, ಈಗ ಮೊದಲನೇ ಮ್ಯಾಚ್ RCB ಗೆಲ್ತು, ಎರಡನೇ ಮ್ಯಾಚಲ್ಲಿ ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಗೆದ್ದಿದ್ದಾರೆ. ಮತ್ತೆ ಇವತ್ತು ನಡೆಯೋ ಮ್ಯಾಚಲ್ಲಿ ಇಲ್ಲಿ ಗುಜರಾತ್ ಮತ್ತೆ UP ವಾರಿಯರ್ಸಲ್ಲಿ ಯಾವ ತಂಡ ಗೆಲ್ಬೋದು, ನೀವು ಯಾವ ತಂಡಕ್ಕೆ ಸಪೋರ್ಟ್ ಮಾಡ್ತೀರಾ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.